Hello guys, welcome or welcome back to my YouTube channel. ಇವತ್ತು ನಾವು ಎಲ್ಲಿ ಯಾವ ದೇವಸ್ಥಾನಕ್ಕೆ ನಾವು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಇದು ಆನ್ the way. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಮೇಲ್ಕೋಟೆ puliyogare house ಅಂತ ಹೇಳಿ.
China
ಯಾವ್ದಿದೆ address?
Jayanagar fourth block.
Jayanagar fourth ಬ್ಲಾಕಲ್ಲಿ. So first puliyogare ತೊಗೊಂಡಿದ್ದೀವಿ, ತಿನ್ಸು. ಹ್ಞೂ ಚೆನ್ನಾಗಿದೆ. ನಾನು ದೋಸೆ ಆರ್ಡ್ರ್ ಮಾಡಿದ್ದೀನಿ. So this is puliyogare. On the way ಇವಾಗ ಸ್ಫೂರ್ತಿಗೆ ಪಿಕಪ್ ಮಾಡಬೇಕು, ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತೀವಿ. ಕಬ್ಬಾಳಮ್ಮ ದೇವಸ್ಥಾನ ತುಂಬ ಫೇಮಸ್ ಗೈಸ್. ಅಲ್ಲಿ ನೀವೇನೇ ಅನ್ಕೊಂಡ್ರು ಆಗುತ್ತೆ ಅಂತ ಹೇಳಿ ನಂಬಿಕೆ. ಹೋಗಿ ದರ್ಶನ ಮಾಡಿ ಬರೋಣ. Okay, I will continue in car. Okay, bye guys. ಇವಾಗ ಸ್ಫೂರ್ತಿಗೆ ಪಿಕಪ್ ಮಾಡ್ತೀವಿ. We are going guys. ಏನು ಅನಿಸ್ತಿದೆ? ತಿಂಡಿ ತಿಂದ್ಯಾ? ಬಿಟ್ಟು. ಎಸ್ ಗೈಸ್, ನಾನು ದೋಸೆ ಹಾಗೆ ಪುಳಿಯೋಗರೆ ತಿಂದೆ, ನಿಮಗೆ ತೋರಿಸಿದ್ದೀನಲ್ವಾ. ಆನ್ the way guys, ಹೋಗ್ತಾ ಇದ್ದೀವಿ ಇವಾಗ.
ಎಲ್ಲ ಬಂದಿದ್ಯಾ?
ಇಲ್ಲ, ನಾ ಹೋಗಿಲ್ಲ, ಫಸ್ಟ್ ಟೈಮ್ ಇದು ನಾ ಹೋಗ್ತಿರೋದು. ಆದ್ರೆ ದೇವಸ್ಥಾನ ತುಂಬಾ ಫೇಮಸ್ ಅಂತೆ, ನೀ ಏನ್ ಬೇಡ್ಕೊಂಡ್ರು ಆಗುತ್ತಂತೆ. ಗೈಸ್, ಈಗ ಲೀಸ್ಟ್ ಇಟ್ಕೊಂಡಿರ್ತಾಳೆ. ನಾನು ಬೆಳಗ್ಗೆ ಕೇಳಿದೆ ಗೈಸ್, ಬರ್ತೀಯಾ ಅಂತ. ಅಕ್ಕ ಏನನ್ ಏನಂತ ಹೇಳಿದ್ಯಾ?
ಏನೋ ಇದು ಯೂ ಟರ್ನ್ ಇಲ್ಲಿಗೆ ಬರ್ಬೇಕೇನೋ?
ಇಲ್ಲ ನಾ ಬರಲ್ಲ ಸುಷ್ಮಾ. ಅವಳು ಯಾಕೆ ಬರಲ್ಲ ಅಂದಿದ್ ಗೊತ್ತಾ ಗೈಸ್? ಇವತ್ತು ಚಿಕ್ಕಪೇಟೆ ಪ್ಲಾನ್ ಮಾಡಿದ್ಲ ಅವಳು, ಅದಕ್ಕೆ ಅಲ್ವಾ ಸಂಡೇ ಬಜಾರ್ ಹೋಗೋಣ ಅಂತ ಅನ್ಕೊಂಡಿದ್ಲು.
ಹ್ಮ್ ಅವಳಿಗೆ ಅಂದಿದ್ದು ನಾಲ್ಕೈದು ಗಂಟೆಗೆ ಬಂದ್ರು ಕರ್ಕೊಂಡು.
ಈಗ ಹೋಗ್ಬೇಡಿ ನಾಲ್ಕೈದು ಗಂಟೆಗೆ, ನೆಕ್ಸ್ಟ್ ವೀಕು ಬೆಳಿಗ್ಗೆನೆ ಹೋಗಿ ಚಿಕ್ಕಪೇಟೆಗೆ.
ನೆಕ್ಸ್ಟ್ ವೀಕ್ ಮನೆಗೆ ಕೊಲ್ಲಾಪುರ.
ಅದಕ್ಕೂ ನೆಕ್ಸ್ಟ್ ವೀಕು. ಗೈಸ್ ಏನು ಗೊತ್ತಾ, ನನಗೆ ಬಿಟ್ಟು ಟ್ರಿಪ್ ಮಾಡೋದು, ನಾವೆಲ್ಲರೂ ಒಂದ್ಸಲ ಟ್ರಿಪ್ ಮಾಡಿ.
ಇವಳೆಲ್ಲ ಕಡೆ ಸುತ್ತಾಡ್ಕೊ ಬರ್ತಾಳೆ, ನಂಗೆ ಕರ್ಕೊಂಡು ಹೋಗಲ್ಲ.
ಕೆಂಪನ್ ಬ್ರಿಡ್ಜ್ ಬರುತ್ತಾ?
ಇದೇ ಫಸ್ಟ್ ಟೈಮ್ ನಂಗೆ ಕರ್ಕೊಂಡು.
ಗೈಸ್, ನಾ ಕೇಳಿದಾಗ ಏನಂತ ಗೊತ್ತಾ, ಇಲ್ಲ ನಾನು ಬ್ಯುಸಿ ಇದ್ದೀನಿ, ಇಲ್ಲ ನಾನು ಅಲ್ಲಿ ಹೋಗ್ತಿದ್ದೀನಿ ಅಂತ. ಈ ಟೈಮ್ ನಾನೇ ಫೋರ್ಸ್ಫುಲ್ಲಿ ಕರ್ಕೊ ಬಂದಿರೋದು ಆ್ಯಕ್ಚುಲಿ.
ಇಲ್ಲ,
ನಾವು ಇಬ್ಬರು ಸಿಸ್ಟರ್ಸ್ ಥರ ಕಾಣ್.
ಇದೆಲ್ಲ ಕಣೋ.
ಓಕೆ ಗೈಸ್, ಸಿ you. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. We are in traffic. Traffic ಅಲ್ಲಿ ಮಸ್ತ್ ಹುಡುಗಿ ಬಂದ್ಲು.
A few moments later.
Hello guys, ಇವಾಗಷ್ಟೇ reach ಆಗಿದ್ದೀವಿ. ಸೊ ಇದೇ ದೇವಸ್ಥಾನ ಗೈಸ್. ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಸಿಕ್ಕಾಪಟ್ಟೆ ದೊಡ್ಡದಿದೆ ಗೈಸ್ ಕಬ್ಬಾಳಮ್ಮ. ಫುಲ್ ಜಾತ್ರೆ ಥರ ಇದೆ ಅಲ್ಲ ಸ್ಪೂ ಇಲ್ಲಿ.
ಜಾತ್ರೆ ಥರ ಯಾವಾಗ್ಲೂ ಹಿಂಗೆ ಇರುತ್ತೆ.
ಇವಾಗಷ್ಟೇ ಹೋಗ್ತಾ ಇದ್ದೀವಿ. ಎಸ್, ಒಂದ್ ನಿಮಿಷ ಬರ್ತೀವಿ.
ಅಲ್ಲ, ಇಲ್ಲೇ ತಗೊಂತೀವಿ, ಒಂದ್ಸಲ ಇನ್ಸ್ಟ್ರಕ್ಷನ್ ಕೇಳ್ಕೊ ಬರ್ತೀವಿ ಅಂತ ಹೇಳಿ. ಗಾಯ್ಸ್ ಹಣ ತಗೊಳ್ಳೋಣ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಗೈಸ್ ಇಲ್ಲಿ ಏನ್ ಗೊತ್ತಾ, ಅಲ್ಲಿ ಇಲ್ಲಿ ಶಾಪ್ ಹಾಕೋಬಿಟ್ಟಿರ್ತಾರ, ಇಲ್ಲಿ ತಗೊಳ್ಳಿ ಇಲ್ಲಿ ತಗೊಳ್ಳಿ ಅಂತ ಹೇಳಿ. ಫಸ್ಟ್ ಕೇಳೋಣ, ತಡೆ ಓಡ್ಸಕ್ ಬಾ ಇಲ್ಲಿ. ಗೈಸ್ ಈ ತರ ಇದೆ ಟೆಂಪಲ್, ಇಲ್ಲಿ ಟೆಂಪಲ್ ಇದೆ ನೋಡಿ.
ಅಲ್ಲ.
ಅಂತಿದಾರ ಅವರು. ಗೈಸ್ ತಗೊಳ್ಳಿ ತಗೊಳ್ಳಿ ಅಂತ ಹೇಳಿದ್ರು, ಸೊ ತಗೊಳಕ್ ಹೋಗಿದ್ದಾರೆ. ನಾವು ಫಸ್ಟ್ ಟೈಮ್ ಬಂದಿರೋದಲ್ವಾ, ನಮ್ಗೇನು ಇನ್ಸ್ಟ್ರಕ್ಷನ್ಸ್ ಗೊತ್ತಿಲ್ಲ ಕರೆಕ್ಟಾಗಿ. ಸೊ ಅದಕ್ಕೋಸ್ಕರ ತಡೆ ಫಸ್ಟೇ ಓಡಿಸ್ಬೇಕಾ ಏನು ಅಂತ. ಬಂಡಿ ಮಕ್ಕಳಮ್ಮದಲ್ಲೆಲ್ಲ ಫಸ್ಟ್ ತಡೆ ಓಡಿಸಿ ಆಮೇಲೆ ದೇವ್ರ ದರ್ಶನ.
ಹ್ಮ್ ಅದಲ್ಲೇ ಆಗುತ್ತಲ್ವಾ, ಹತ್ರ ಆಗುತ್ತೆ.
ಅದು ನಮ್ಗಲ್ವಾ, ಇದು ಕಾರಿಗೆ, ಅದಕ್ಕೆ ನೋಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಬಿಡಲ್ಲ ಗೈಸ್ ಇಲ್ಲಿ ನೋಡಿ ಅಲ್ವಾ.
ಇನ್ನ ಬಂದಿಲ್ಲ ಅವ್ರು.
ಗೈಸ್ ನಾವು ದರ್ಶನ ಮಾಡ್ಬಿಟ್ಟು ನಾನು ಸಿಗ್ತೀನಿ ಆಮೇಲೆ. ಓಕೆ ಬಾಯ್ ಗಾಯ್ಸ್. ಈಗ ನಾವು ಮಲ್ಲಿಗೆ ಹೂ ಮುಟ್ಕೊಂತೀವಿ ಇಬ್ರು. ಗೈಸ್ ಏನ್ ಗೊತ್ತಾ, ನಂಗೆ ನಂಗೆ ತುಂಬಾ ದಿನದಿಂದ ಮಲ್ಲಿಗೆ ಹೂ ಮುಟ್ಕೋಬೇಕು ಅಂತ ಅನಿಸ್ತಾ ಇತ್ತು ಗಾಯ್ಸ್, ಆಯ್ತಾ?
ಫಸ್ಟ್ ಟೈಮ್ ನಮ್ಮಣ್ಣ
ಅದಕ್ಕೆ ಮುಟ್ಕೊಂತೀವಿ ಇವಾಗ.
ಏನೋ ಅಂತಿದಾರ್ ಕಣೆ.
ಏ ಬಾ ಅಷ್ಟೇ ಮುಟ್ಕೊಂತೀವಿ.
ಹ್ಮ್
ಯಾವ ಥರ ಕಾಣ್ತಿದೆ ಅಂತ ತೋರಿಸ್ತೀನಿ ಆಮೇಲೆ. ಓಕೆ, ದರ್ಶನ ಮಾಡೋಣ.
ವಿಡಿಯೋ ಮಾಡ್ತೀವಿ, ರೀಲ್ಸ್ ಮಾಡ್ತೀವಿ.
ಗಾಯ್ಸ್ ಎಷ್ಟು ರಶ್ ಇದೆ, ಈ ರಶ್ ಅಲ್ಲೇ ನಾವು ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ರಶ್ಶು ಅಲ್ವಾ?
ಈ ಟೆಂಪಲ್ ಸ್ಟೋರಿ ಗೊತ್ತಾ?
ನಾನು ಇಲ್ಲ ಗೊತ್ತಿಲ್ಲ, ಸ್ಟೋರಿ ಗೊತ್ತಿಲ್ಲ ನನಗೆ. ಯಾರಾದ್ರೂ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಬಂದಿದ್ರೆ ಏನಾದ್ರೂ ಸ್ಟೋರಿ ಇದ್ರೆ ಹೇಳಿ guys. Okay, we are curious to know ಅಲ್ವಾ ಸ್ಪೂ? ಅಯ್ಯೋ ರಶ್ ಅಲ್ವಾ?
ಇವತ್ತು ಆಕ್ಚುಲಿ ಟ್ರೆಡಿಷನಲ್ ತರ
Sometimes we are traditionals. ಇವತ್ತಿಗೆ ಒಳಗಡೆ ಹೋಗ್ತೀವಾ, ಕಾದು ನೋಡಿ
Two thousand years later.
Guys. ಇವಾಗಷ್ಟೇ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಈಗ ಇನ್ನೇನು ಹೊರಡಬೇಕು ನಾವು, ರೆಡಿ ಇದೆ. Yes, we have to go ನಾವು. ಆಮೇಲೆ ಊಟ ಊಟ ಎಲ್ಲಿ
ಊಟ ನೋಡೋಣ ಮುಂದೆ.
ಯಾವ್ದಾದ್ರು ಮದ್ವೆ ಛತ್ರ ಕರ್ಕೊಂಡು
ಗೈಸ್ ನೋಡಿ. ಎಸ್ ಇವತ್ತು ನೋಡಿ ಗೈಸ್, ನಾನು ಮಲ್ಲಿಗೆ ಹೂ ಮುಟ್ಕೊಂಡಿದ್ದೀನಿ. ಅವಾಗ ತೋರಿಸ್ದೆ, ಬಟ್ ಅಲ್ಲಿ ಫುಲ್ ರಶ್ ಇತ್ತಲ್ವ. ಹೇಗಿತ್ತು ಸ್ಪೂ ದರ್ಶನ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸ್ವಲ್ಪ ಕ್ಯಾಮ್ರಕ್ಕೆ ಇಲ್ಲಿ ಬಾರಮ್ಮ.
ತುಂಬಾ ಜನ ತುಂಬಾ ಜನ ಬಂದಿದ್ದಾರೆ.
ಸಿಕ್ಕಾಪಟ್ಟೆ ರಶ್ ಇತ್ತು ಗೈಸ್. ಆದರೆ ನಮಗೆ ನಿಂತ್ಕೊಂಡಂಗೆ ಅನ್ಸಿಲ್ಲ, ಅಂದರೆ ಸಾಲ್ ಬೇಗ ಬೇಗ ಮೂವ್ ಆಗ್ತಿತ್ತಲ್ವ, ಬೇಗ ಹೋದ್ವಿ. ಏನಂತ ಬೇಡ್ಕೊಂಡಿ, ಒಳ್ಳೆ ಹುಡುಗ ಸಿಗ್ಲಿ ಅಂತ.
ಆದ್ಮೇಲೆ ಹೇಳ್ತೀನಿ.
ನನಗೆ ಗೊತ್ತು ಗೈಸ್, ಒಂದು ಒಳ್ಳೆ ಹುಡುಗ ಸಿಗ್ಲಿ ಅಂತ ಅದೊಂದು ಬೇಡ್ಕೊ. ಅದು ಸೆಕೆಂಡ್, ಫಸ್ಟ್ ಕೆಲಸ ಸಿಗ್ಲಿ ಅಂತ ಬೇಡ್ಕೊಂಡಿರ್ತಾಳೆ. ನೋಡ ಹೆಂಗ್ ಮೈಂಡ್ ರೀಡ್ ಮಾಡಿದೆ ನಾನು. ಎಸ್ ಗೈಸ್,
ಒದ್ದಾಡ್ತಿರೋದು ಅದಕ್ಕೆ ಅಂತ ಗೊತ್ತಲ್ವಾ, ಅದಕ್ಕೆ
ಓಕೆ ಗೈಸ್, ಈ ಕಡೆ ಊಟ ಮಾಡಬೇಕು.
ಎನರ್ಜಿ
ಎಸ್, ಎನರ್ಜಿ ಬೂಸ್ಟ್ ಮಾಡ್ತೀವಿ ಆಮೇಲೆ. ವೆಲ್ ಗೈಸ್, ಇವಾಗ ಹೊರಡ್ತಾ ಇದ್ದೀವಿ ಗೈಸ್. ಫುಲ್ ಟಯರ್ಡ್ ಇವಾಗ, ಆದ್ರೂ ಎನರ್ಜಿ ಇದೆ, ಹ್ಯಾಪಿ ಎನರ್ಜಿ ಅಲ್ವಾ?
ಏನೋ ಸಮಥಿಂಗ್ ಪಾಸಿಟಿವ್ ಆಗಿದೆ.
ಪಾಸಿಟಿವ್ನೆಸ್ ಇದೆ ಗೈಸ್ ನಮ್ಮಲ್ಲಿ. ಆಲ್ವೇಸ್ we are positive. ಇನ್ನೂ ಎನ್ಹಾನ್ಸ್ ಆಗಿದೆ ಪಾಸಿಟಿವ್ನೆಸ್. ಎಸ್, ಓಕೆ, ಇದು ಸಡನ್ ಪ್ಲಾನ್ ಗೈಸ್, ಹೋಗ್ಬೇಕು ಅಂತ ಹೇಳಿ. We are not planned actually.
ಬೆಳಗ್ಗೆ ಬೆಳಗ್ಗೆ ಎದ್ಬಿಟ್ಟು ಎಷ್ಟು ಏಳುವರೆ, ಅವಳು ಪಾಪ ಒಂದ್ ಹತ್ತು ಸತಿ ಕಾಲ್ ಮಾಡಿದ್ದಾಳೆ. ನಾನು ಮೈಲಂಡ್ರ ಲೇಟ್ ಮಲ್ಕೊಂಡ್ಬಿಟ್ಟಿದೀನಿ.
See, this is what happen.
ಆದ್ರೂ ಒಂದ್ಸತಿ ಏನೋ ನೋಡ್ದೆ, ಫ್ಲಾಶ್ ಬಂತು, ಹಿಂಗ್ ರಿಸೀವ್ ಮಾಡಿದೆ, ಟೆಂಪಲಿಗೆ ಹೋಗೋಣ ಬರೇ ಅಂದ್ಬಿಟ್ಟು.
ಹ್ಮ್ ಟೆಂಪಲಿಗೆ ಹೋಗೋಣ ಅಂತ ಹೇಳಿ it's a sudden plan guys, ನಾವೆಲ್ಲ ಪ್ಲಾನ್ ಮಾಡಿರೋದು. ಎಸ್, ಎಲ್ಲಿ ಹೋಗ್ತಿದ್ದೀರಾ?
ಬಂದೆ, ಒಂದು ಹಾರ ತಗೊಬರ್ತೀನಿ.
ಓಕೆ, ಆಯ್ತಾ, ಇವಾಗ ಹೊರಡ್ತಾ ಇದ್ದೀವಿ ಗೈಸ್.
ಆಕ್ಚುಲಿ ಏನಾಯ್ತು, ನಂಗೆ ಬರಕ್ ಮನ್ಸಿದ್ದಿದ್ದಿಲ್ಲ, ಕಾಲ್ ನೋವು ತುಂಬಾ ಇದಾಗಿತ್ತು. ಯಾಕಂದ್ರೆ two days three days back ಒಂದ್ ಆಡ್ ನೋಡಿದ್ವಿ ಡ್ಯಾನ್ಸಿಂದು ಅಂತ, ಡ್ಯಾನ್ಸ್ ಇದಕ್ಕೆ.
ಹಾ ಗೈಸ್, ಏನ್ ಗೊತ್ತಾ, ಇವಳು ನನ್ಗೊಂದು two days or three days back phone ಮಾಡಿದ್ಲು.
hmm
I was in work guys, ನಾ ಫುಲ್ ಬ್ಯುಸಿ ಇದ್ದೆ ಅವಾಗ. ಕಾಲ್ ರಿಸೀವ್ ಮಾಡಿದೆ. ಕಾಲ್ ರಿಸೀವ್ ಮಾಡಿ ಈ ಥರ ಪ್ಯಾಂಪ್ಲೆಟ್ ಬಂದಿದೆ ಅಲ್ವಾ, ಆ ಇನ್ಸ್ಟಾದಲ್ಲಿ ಆ್ಯಡ್ ಬಂದಿದೆ ಸ್ಟುಡಿಯೋ ಅಂತ ಹೇಳಿ, ಡ್ಯಾನ್ಸರ್ಸ್ ಬೇಕು ಅಂತಿದ್ದಾರೆ ಅಂತ ಹೇಳಿ.
ಹಾ, ಇನ್ಸ್ಟಾದಲ್ಲಿ ಆಡ್ ಬಂದಿತ್ತು.
ಸೊ ನಾನು ಏನು ಹೇಳಿದೆ ಗೊತ್ತಾ guys, if she wants to go ಅಂದರೆ ಅವಳು ಅದೇ ಪ್ರೊಫೆಷನಿಗೆ ಏನಾದರೂ ಹೋಗ್ಬೇಕಂದ್ರೆ ನೀನು ಹೋಗು ಅಂತ ಹೇಳಿದೆ ಆಯ್ತಾ. It's not her profession guys, ಅಂದರೆ ಅವಳು I T ಜಾಬಿಗೆ ಸರ್ಚ್ ಮಾಡ್ತಾ ಇದ್ದಾಳೆ. ಓಕೆ, ಅದಕ್ಕೋಸ್ಕರನೇ ಕೋಚಿಂಗಿಗೆ ಬಂದಿದ್ದಾಳೆ ಬ್ಯಾಂಗ್ಳೂರ್ಗೆ. It's not like that, ಅದಕ್ಕೆ ಹೋಗ್ಬೇಡ ಸುಮ್ಮನೆ ಅಂತ ಹೇಳಿದೆ. ಅನ್ಲೆಸ್ ನೀನು ಏನಾದರೂ ಅದಕ್ಕೆ ಹೋಗ್ಬೇಕು, ಆ ಪ್ರೊಫೆಷನ್ಗೆ ಹೋಗ್ಬೇಕು ಅಂದ್ರೆ ಹೋಗು, ಇಲ್ಲಾಂದ್ರೆ ಹೋಗ್ಬೇಡ ಅಂತ ಹೇಳ್ದೆ.
ಸಾಂಗ್ ತೋರಿಸ್ತೀನಿ ನಿಂಗೆ ಆಮೇಲೆ.
ಹಾ, then she went ಅಂತೆ. ನಂಗೆ ಗೊತ್ತಿಲ್ಲ ಈ ವಿಷಯ, ಇವತ್ತು ಹೇಳ್ತಿದ್ದಾಳೆ.
ನನ್ ರೂಮ್ಮೇಟು ಆಕ್ಚುಲಿ ಅವಳಿಗೆ ತುಂಬಾ ಇಂಟ್ರೆಸ್ಟೆಡ್.
ಇಲ್ಲಿಂದ ನೋಡೋಣ. ಹಾ
ನನ್ನ ರೂಮ್ಮೇಟ್ ಅವಳು ಅವಳ ಬಾ ನನ್ನ ಜೊತೆಗೆ ಅಂತ ಕರೆದ್ಲು. ಹೋದ್ವಿ. ಫಸ್ಟು ಪ್ರಾಕ್ಟೀಸ್ ಇದು ಎಕ್ಸಸೈಸ್ ವಾರ್ಮ್ ಅಪ್ ಎಕ್ಸಸೈಸ್ ಮಾಡಿಸಿದ್ರು. ಅದಾದ್ಮೇಲೆ ಫುಲ್ ಸ್ಟೆಪ್ಸ್ ಸ್ಕ್ವಾಟ್ಸ್ ಮೇಲೆ ಇದ ಕುತ್ಕೊಳ್ಳೋದೇ ಇರೋದು, ರಿಪೀಟೆಡ್ ರಿಪೀಟೆಡ್ ಮಾಡ್ತಿದ್ರೆ. ನಾನು ಸಡನ್ ಆಗಿ ಅಷ್ಟೊಂದು ಪ್ರಾಕ್ಟೀಸ್ ಮಾಡಿದ್ದಿಲ್ಲಲ್ಲ, ಫುಲ್ ಕಾಯಿ ಕಣ್ಕಾಲೆಲ್ಲ
ಗೈಸ್, ಅವಳು ಪ್ರೊಫೆಷನಲ್ ಡ್ಯಾನ್ಸ್ ಮಾಡಲ್ಲ ಯಾವತ್ತು, ಸುಮ್ಮನೆ ಏನಾದ್ರು ಡ್ಯಾನ್ಸ್ ಇದ್ದಾಗ ಮಾಡ್ತಾಳೆ ಆಯ್ತಾ.
ಹ್ಮ್
ಇವಳಿಗೆ ಇಂಟ್ರೆಸ್ಟ್ ಇರ್ಲಿಲ್ಲ ಅಂತೆ, ಅವಳ ರೂಮ್ಮೇಟಿಗೆ ಇಂಟ್ರೆಸ್ಟ್ ಇತ್ತಂತೆ. ಸೊ ನೀನ್ ನನ್ ಜೊತೆ ಬರ್ತೀಯಾ ಅಂದಿದ್ದಕ್ಕೆ ಹೋಗಿದ್ದಾಳೆ ಗೈಸ್ ಇವಳು. ಆಮೇಲೆ ಇವಳಿಗೆ ಸಖತ್ತಾಗಿ ಹಾ
ಅಂದ್ರೆ ನಾರ್ಮಲ್ ಇದಿತ್ತು ಅಂದ್ರೆ ಡ್ಯಾನ್ಸ್ ಮಾಡ್ತಿದ್ದೆ ನಾನು. ನಂಗೆ ಮಾಡಕ್ ಇಷ್ಟ, ಆದ್ರೆ ಸಡನ್ ಆಗಿ ಮಾಡೋದ್ರೆ ಆಗಲ್ಲ. ಒಂದ್ ವೀಕ್ ನನ್ ಬೇಸಿಕ್ಕಿಂದ ಬರ್ಬೇಕು ಹೊಸದಾಗಿಂದ. ಹೋಗ್ಬಿಟ್ಟು ಮಾಡಿದ್ವಿ ಡೆಮೋ ಎಲ್ಲ ಓಕೆ. ಅವ್ರು full night show item song outfit ನಮ್ಗೆ ಇಷ್ಟ ಆಗಿಲ್ಲ. ಸೊ ಟ್ರೆಡಿಷ್ನಲ್ ಅಂದ್ರೆ I am okay with that ಅಂತ ಹೇಳಿ ಬೇಡ ಅಂತ ಬಂದ್ವಿ. ಬಟ್ ನೆಕ್ಸ್ಟ್ ಡೇ ಸ್ಟೆಪ್ಸ್ ಹತ್ತಕ್ ಆಗ್ತಿಲ್ಲ, ಇಳಿಯಕ್ ಆಗ್ತಿಲ್ಲ, ಆ ರೇಂಜ್ ಇತ್ತು.
ಗೈಸ್, ಯಾಕೆ ಹೋಗ್ಬೇಕಿತ್ತು? This is my question.
ಏನೋ ಒಂದ್ ಸ್ವಲ್ಪ ಆಕ್ಟಿವ್ ಆಗ್ತೀವಿ, weight loss.
ಏನೋ ಒಂದ್ಸಲ active means you have to go for gym other than yoga. ಅದಕ್ಕೆ ಹೋಗ್ಬೇಕು ಈ ತರ ಎಲ್ಲ. ಪಾಪ ಅವರು ಯಾರಿಗೋ ಸರ್ಚ್ ಮಾಡ್ತಿರ್ತಾರೆ ಗೈಸ್. ಸುಮ್ಮನೆ ಹೋಗ ಅಲ್ಲಿ, ಪಾಪ ಅವರಿಗೂ ಆಸೆ ಹುಡ್ಸಿ.
ಅಲ್ಲಿ ನನ್ ನಾನು ನನ್ನ ಫ್ರೆಂಡ್ ಬಿಟ್ರೆ ಇನ್ನೊಬ್ಳು ಅಷ್ಟೇ ಬಂದಿದ್ದು.
ಹಾ ನೋಡಿ ಗೈಸ್, ಅವ್ರು ಏನಂತ ಅನ್ಕೊಂತಾರೆ?
ಸೊ ಅವರು ಮೂರ್ ಜನದಲ್ಲಿ ಯಾರು ಅವ್ರು ನೆಕ್ಸ್ಟ್ ಅಂದ್ರೆ ಬೇರೆ ಸಾಂಗ್ಸ್ ಎಲ್ಲ ಇದ್ರೆ ಹೇಳ್ತೀವಿ ಅಂತ. ಅವ್ರು ಟ್ವೆಲ್ ಆಲ್ಬಮ್ ಸಾಂಗ್ ಮಾಡ್ತಿದಾರಂತ, ಆಲ್ಬಮ್ ಸಾಂಗಿಗೆ ಅಂತ ಕರ್ದಿರೋದು.
ಹಾ ಅವ್ರು ಆ ತರ ಸರ್ಚ್ ಹಾ ಅವ್ರು ಆ ತರ ಸರ್ಚ್ ಮಾಡ್ತಿದ್ರೇನೋ ಪಾಪ.
ಹಳೇ ಕಾಲದ ಇದು ಸಾಂಗ್ಸ್.
ಅವರು ಪಾಪ ಆಸೆ ಇಟ್ಕೊಂಡ್ರೆ ನಾವ್ ಇವ್ರು ಸೇರ್ತಾರಂತ. See, this is what happen.
I show you that video, wait.
ಹ್ಮ್
ಏನೋ ಒಂದ್ ಸ್ವಲ್ಪ ಆಕ್ಟಿವ್ ಆಗ್ತೀವಿ, weight loss.
ಏನೋ ಒಂದ್ಸಲ active means you have to go for gym other than yoga. ಅದಕ್ಕೆ ಹೋಗ್ಬೇಕು ಈ ತರ ಎಲ್ಲ. ಪಾಪ ಅವರು ಯಾರಿಗೋ ಸರ್ಚ್ ಮಾಡ್ತಿರ್ತಾರೆ ಗೈಸ್. ಸುಮ್ಮನೆ ಹೋಗ ಅಲ್ಲಿ, ಪಾಪ ಅವರಿಗೂ ಆಸೆ ಹುಡ್ಸಿ.
ಅಲ್ಲಿ ನನ್ ನಾನು ನನ್ನ ಫ್ರೆಂಡ್ ಬಿಟ್ರೆ ಇನ್ನೊಬ್ಳು ಅಷ್ಟೇ ಬಂದಿದ್ದು.
ಹಾ ನೋಡಿ ಗೈಸ್, ಅವ್ರು ಏನಂತ ಅನ್ಕೊಂತಾರೆ?
ಸೊ ಅವರು ಮೂರ್ ಜನದಲ್ಲಿ ಯಾರು ಅವ್ರು ನೆಕ್ಸ್ಟ್ ಅಂದ್ರೆ ಬೇರೆ ಸಾಂಗ್ಸ್ ಎಲ್ಲ ಇದ್ರೆ ಹೇಳ್ತೀವಿ ಅಂತ. ಅವ್ರು ಟ್ವೆಲ್ ಆಲ್ಬಮ್ ಸಾಂಗ್ ಮಾಡ್ತಿದಾರಂತ, ಆಲ್ಬಮ್ ಸಾಂಗಿಗೆ ಅಂತ ಕರ್ದಿರೋದು.
ಹಾ ಅವ್ರು ಆ ತರ ಸರ್ಚ್ ಹಾ ಅವ್ರು ಆ ತರ ಸರ್ಚ್ ಮಾಡ್ತಿದ್ರೇನೋ ಪಾಪ.
ಹಳೇ ಕಾಲದ ಇದು ಸಾಂಗ್ಸ್.
ಅವರು ಪಾಪ ಆಸೆ ಇಟ್ಕೊಂಡ್ರೆ ನಾವ್ ಇವ್ರು ಸೇರ್ತಾರಂತ. See, this is what happen.
I show you that video, wait.
Hmm
One eternity later.
Guys, ಏನ್ ಗೊತ್ತಾ, ಊಟ ಊಟ ಅಂತ ಹೇಳ್ತಿದ್ದಿದ್ ನಾನು ಗೈಸ್ ಅವಾಗಿಂದ. ಏನಾಯ್ತು ಗೊತ್ತಾ ಇವಾಗ ಗೈಸ್, ಇಲ್ಲಿ ಯಾರ್ದು ಅಂದ್ರೆ ದೇವಸ್ಥಾನದ ಪಕ್ಕನೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ದಲ್ವಾ. ಸೊ ಆ ದೇವರಿಗೆ ಅಂದ್ರೆ ನಾನ್ ವೆಜ್ ತಿನ್ಬೋದು, ಏನು ಆಗಲ್ಲ ಹಾಗಂತ ಇಲ್ಲಿ ಹೀಗೆ ಪಾಸ್ ಆಗ್ತಿದ್ವಿ ಗೈಸ್. ಇಲ್ಲಿ ಯಾರ್ದು ಏನಿದು ಬೀಗ್ರೂಟ ಆಯ್ತಾ, ಬೀಗ್ರೂಟ ನಡೀತಾ ಇತ್ತು. ನಮ್ ಜೊತೆಗೆ ಇದ್ರಲ್ಲ ಇಬ್ರು ಬಾಯ್ಸು ಆಯ್ತಾ ಗಾಯ್ಸ್. ನಾನು ಇದ್ ಕಟ್ಬಿಟ್ಟಿದೀನಿ ಗಾಯ್ಸ್ ಆಯ್ತಾ. ಹದಿನಾರು ದಿನ ಆಗಿದೆ. ನಾನು ಮಧ್ಯದಲ್ಲಿ ಅಂದ್ರೆ ಇನ್ನೇನು ಒಂದಿನ ಇರ್ಬೇಕಾದ್ರೆ ಡೇಟ್ ಆಗ್ಬಿಟ್ಟೆ. ಸೊ ನಾನು ಹೋಗಕ್ಕಾಗಿಲ್ವಲ್ಲ, ಬೆಳಿಗ್ಗೆ ಹೋಗಿ ಬಿಚ್ಬೋದಿತ್ತು ಗಾಯ್ಸ್. ನಾನು ಈ ದೇವಸ್ಥಾನಕ್ಕೆ ಹೋಗಿ ಲಾಸ್ಟಿಗೆ ಬಿಚ್ಚೋಣ ಅಂತ ಅನ್ಕೊಂಡಿದ್ದೆ. ನನಗೇನ್ ಗೊತ್ತಿತ್ತು ಗಾಯ್ಸ್ ಈ ತರ ಬೀಗ್ರೂಟದಲ್ಲಿ ಮಟನ್ ಊಟ ಇದೆ ಅಂತ ಹೇಳಿ. ಇವರಿಬ್ರು ಮಟನ್ ಊಟ ತಿನ್ನಕ್ ಹೋದ್ರು, ಇವಳು ಹೆಂಗಿದ್ರು ತಿನ್ನಲ್ಲ.
ನಾನು ವೆಜ್ಜು.
ನನ್ಗಂತೂ ಸಾಯೋ ತರ ಆಗ್ತಿದೆ ಗಾಯ್ಸ್, ನೆನ್ಸ್ಕೊಂಡು ನೆನ್ಸ್ಕೊಂಡು.
ಅವ್ರು ವಾಪಸ್ ಬಂದ್ಮೇಲೆ ಏನೇನ್ ತಿಂದ್ರು ಅಂತ ಕೇಳ್ತೀನಿ.
ಆಯ್ತು ಬಿಡಿ, ಈಗ ಹೋಗಿಲ್ಲ ನಾನು. ಇದು ಬಿಚ್ಚಬೇಕಲ್ಲ ಗಾಯ್ಸ್, ನಾ ಮಾಡಿದ್ರೆ ಕರೆಕ್ಟಾಗಿ ಮಾಡ್ತೀನಿ ಆಯ್ತಾ. ಆದ್ರೂ ಒಂಥರ ಫೀಲ್ ಆಗ್ತಿದೆ ಗಾಯ್ಸ್. ಇವತ್ತೇ ಇಷ್ಟು ದಿನ ಅಂದ್ರೆ ತಿಂದಿಲ್ಲ ಗಾಯ್ಸು.
ಟೆಂಪ್ಟ್ ಆಗ್ತಾವಳೆ, ಟೆಂಪ್ಟ್.
ಹ್ಮ್ ಹತ್ತೊಂಬತ್ತು ಇಪ್ಪತ್ತು ದಿನ ಆಯ್ತು ಗಾಯ್ಸ್. ಅವರೆಲ್ಲ ತಿನ್ಬೇಕಾದ್ರೆ ನನ್ನ ಕಣ್ಣು ಅಲ್ಲೇ ಸೆಳೀತಿದೆ ನೋಡಿ.
ಐಸ್ ಕ್ರೀಮ್ ಕೊಡಲ್ವಾ ನಿಮ್ ಕಡೆ?
ಸ್ಪೂನ್ ನಂಗೆ ಐಸ್ ಕ್ರೀಮು ಬೇಡ, ನನಗೆ ಮೂಳೆ ಬೇಕು
ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ ಇರಕ್ಕೆ.
ಗಾಯ್ಸ್. ಅವ್ರು ಬಂದ ಮೇಲೆ ಕೇಳ್ತೀನಿ ಏನೇನಂತ ಹೇಳಿ. ಉರ್ಸ್ತಾರೆ ಗಾಯ್ಸ್ ಹಂಗೆ.
ಯಾರ್ದೋ ಅಣ್ಣನ್ ಮದ್ವೆಗೆ ಹೋಗ್ಬಿಟ್ಟು
ಯಾರ್ದೋ ಅನ್ನೋದು ನಮ್ಗೆ ಗೊತ್ತಿಲ್ಲ ಯಾರ್ದಂತ. ಬೀಗ್ರೂಟ ಇತ್ತಂತ ಹೋಗ್ಬಿಟ್ಟಿದ್ದಾರೆ ಇಬ್ರು. ನಾನು ಹೋಗ್ತಿದ್ದೆ ಗೈಸ್, ಹಂಗೇನ್ ಆತರ ಏನಿಲ್ಲ.
ಮೆಮೊರಿ ಇವತ್ತೊಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಎಲ್ಲ.
ಮೆಮೊರಿ ಕ್ರಿಯೇಟ್ ಮಾಡ್ತಿದ್ದೆ ಗೈಸ್. ಏನ್ ಗೊತ್ತಾ, ಆಕ್ಚುಲಿ ಪ್ಲಾನೇ ಇಲ್ಲ ಗೊತ್ತಾ. ಇಲ್ಲಿ ಹೋಗ್ಬೇಕಾದ್ರೆ ಇಲ್ಲಿಂದ ಹೋಟೆಲಿಗೆ ಹೋಗೋಣ ಊಟಕ್ಕೆ ಅಂತ ಹೇಳಿ ಅನ್ಕೊಂಡಿದ್ದು. ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ಬೀಗ್ರೂಟ ಅಂತ ಬಂತು. ನಿಜ ಅಂದ್ರೆ ಬೀಗ್ರೂಟನೇ ಗೈಸ್. ಇಲ್ಲಿ ಇಬ್ರು ಹೋಗ್ಬಿಟ್ರು.
ಬೆಳಗ್ಗಿಂದ ಇವಳು ಬೀಗ್ರೂಟ ಹಂಗಿರುತ್ತೆ ಹಿಂಗಿರುತ್ತೆ ಅಂತಿದ್ವು. ಯಾರ್ದೋ ಬಂದವಳು.
ಅಯ್ಯೋ ನಂಗೆ ಆಗ್ತಿಲ್ಲ ಗೈಸ್. ಯಾರ್ಯಾರು ನಾನ್ ವೆಜ್ ತಿಂತೀರಾ ಅವ್ರಿಗೆ ಅಷ್ಟೇ ಫೀಲ್ ಆಗುತ್ತೆ ಗೈಸ್. ಇಂಥವ್ರಿಗೆಲ್ಲ ಏನು ಪುಳ್ಚರ್ ಅವರಿಗೆಲ್ಲ ಫೀಲ್ ಆಗಲ್ಲ. ಏನ್ ಹೇಳ್ತೀರಾ?
ಯಾಕೆ ಹಂಗೆ ಹೇಳ್ತೀಯಾ?
ನಾನ್ ವೆಜ್ ತಿನ್ನೋದು ಹೆಂಗ್ ಗೊತ್ತಿರುತ್ತೆ ನಿಮ್ಗೆ? ಫೀಲ್ ಆಗಲ್ಲ.
ವೆಜಿಟೇರಿಯನ್ ಅಲ್ಲೂ ಅಷ್ಟೊಂದು ತುಂಬಾ ತುಂಬಾ ಇಂಪಾರ್ಟೆಂಟ್ ಫುಡ್ ಇರುತ್ತೆ.
ಹಂಗ್ ಹೇಳ್ತಿಲ್ಲ ನಂಗೆ, ಅವ್ರು ತಿಂತಿದ್ರೆ ನನಗೆ ಆಗ್ತಿಲ್ಲ, ಜೀವ ಹೋಗ್ತಿದೆ ಅಂತ ಹಂಗ್ ಹೇಳ್ತಿರೋದು ಗೈಸ್. ಇವ್ರಿಗೆ ಅರ್ಥ ಆಗಲ್ಲ ಗೈಸ್. ಓಕೆ ಸಿ you, ಅವ್ರು ಬಂದ್ಮೇಲೆ ಮೆನು ಕೇಳ್ತೀನಿ. ಓಕೆ ಬಾಯ್. ಹೆಂಗಿತ್ತು? ಹಾ ಹೇಳಿ, ಏನೇನಿತ್ತು ಮೆನು?
ಬಾಡೂಟ ಸೂಪರು. ಚಿಕನ್ನು ಮಟ್ ಮಟನ್ನು ಬಾಡೂಟ
ಎಂತ ಊಟ? ಅಲ್ಲ ಏನ್ ಊಟ ಇದು? ಬೀಗರೂಟ. ಹಾ ಏನೇನಿತ್ತು ಹೇಳಿ ಹೇಳಿ ಸರ್.
ಮಟನ್ನು ಚಿಕನ್ನು ಆಮೇಲೆ ಬೋಟಿ ಫ್ರೈ.
ಹಾ
ನೆಕ್ಸ್ಟು ಏನಿತ್ತು?
ಹಾ ಹೇಳಿ, ಹಾ ಹೇಳಿ ಸರ್. ಹಾ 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 ಹೇಳಿ ಸರ್. ಹಾ ಹಾ ಹೇಳಿ ಸರ್.
ಇಲ್ಲಿ ಬಂದ ಕ್ಯಾಮ್ರಾದಲ್ಲಿ
ಹಾ ಹೇಳಿ, ಹಾ ಹೇಳಿ ಹೇಳಿ. ಹಾ ಮತ್ತೆ ಹಾ ಅಲ್ಲ ಯಾರ್ದಂತ ನನ್ ಗೊತ್ತಿದೀಯಾ ಬೀಗ್ರೂಟ?
ಮಟನ್ ಕುರ್ಮಾ, ಮುದ್ದೆ. ಏ ನಮ್ಮ ನೆಂಟರು, ನಮಗೆ
ಅಯ್ಯಪ್ಪ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ದೂರದ ನೆಂಟರು,
ಗೈಸ್, ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಯಾರು ಯಾರು?
ದೂರದ ನೆಂಟರು ನಮಗೆ.
ಹಾ ಸರಿ ಗೈಸ್, ಅದ್ ಹೆಂಗಾರು ಮನ್ಸ್ ಬಂತು ನನಗೆ ಬಿಟ್ಟು ತಿನ್ನಕ್ಕೆ. ಅಪ್ಪ ನನ್ಗಂತೂ ಮನ್ಸೆಲ್ಲ ಅಲ್ಲೇ ಇತ್ತು ಗೈಸ್. ನೋಡಿ ಹೆಂಗ್ ತಿನ್ಕೊ ಬಂದ್ರಂತ. ಅಲ್ಲ ಎಲ್ಲರೂ ನಿಮ್ಗೆ ನೋಡ್ತಿದ್ರಾ?
ಯಾರು ನೋಡ್ಲಿಲ್ಲ.
ಹ್ಮ್ ಅಲ್ಲ ನಮಗ್ ಯಾಕೆ ಬಾಳೆಹಣ್ಣು ತಗೊಬರೋದು ಗೈಸ್?
ನೋಡಿದ್ರ ಯಾರಾದ್ರು?
ನೋಡಿ ಈಗ ನಮಗ್ ಬಾಳೆಹಣ್ಣು ತಗೊಬಂದ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಮತ್ತೆ
ಆಮೇಲೆ ಹೊಟ್ಟೆ ಹಸ್ಕೊಂಡಿರ್ತೀರ,
ನಂಗ್ ಗೊತ್ತಿಲ್ಲ, ನಂಗ್ ಊಟ ಬೇಕು.
ಊಟ ಕೊಡಿಸ್ತೀನಿ.
ಹ್ಮ್ ಅಯ್ಯೋ ದೇವ್ರೆ, ಹಿಂಗ ಆಗ್ಬಾರ್ದಿತ್ತು. ಯಾಕೆ ದೇವ್ರೆ ಇಷ್ಟೊಂದು ಟೆಸ್ಟ್ ಮಾಡ್ತೀಯ ನೋಡಿ.
ಕಿರಣ ಚೆನ್ನಾಯ್ತಲ್ಲ? ಏ ಸಖತ್ತಾಗಿತ್ತು. ತಿಂಡಿ. ನಾವಿಂಗ್ ಕನಕಪುರಕ್ಕೆ ಬರ್ತೀವಿ, ಒಂದು ಊಟ ಉಣ್ತೀವಿ, ಹಿಂಗ್ ದೇವ್ರ ಪೂಜೆ ಮಾಡ್ತೀವಿ ಅಂತ ಅನ್ಕೊಂಡಿಲ್ಲ.
ಅಲ್ಲ ನಿನಗೆಲ್ಲ ಸಂಪ ಐತಲ್ಲ ಬಿಡು.
ಅಲ್ಲ, ಹೆಂಗ್ ಸ್ವಾಗತ ಮಾಡಿದ್ರು ಗೊತ್ತಾ ಸರ್? ಏನಾದ್ರು ಬೇಕಾ ಹಾಕ್ಸ್ಕೊಳ್ಳಿ ಅಂದ್ರು.
ಅಲ್ಲಿ ಯಾರಂತಾದ್ರೂ ಗೊತ್ತಾ ಅಂತ ಹೇಳಿ
ಹೆಸರಾದ್ರೂ ನೋಡ್ಕೊ ಬಂದ್ರ?
ಇಲ್ಲ, ನಿಜವಾಗ್ಲೂ ದೇವರಣ ಹೇಳ್ಬೇಕಂದ್ರೆ ಮತ್
ನಾವ್ ನೋಡಿದ್ವಿ ಮದುಮಗ ಮದುಮಗಳು, ನಾವ್ ನೋಡಿದ್ವಿ ಮದುಮಗ ಮದುಮಗಳು ಇಲ್ಲೇ ನಿಂತ್ಕೊಂಡಿದ್ರು.
ಅಲ್ಲ, ನಿಜ ಹೇಳ್ಬೇಕು ಅಂದ್ರೆ ಮದ್ವೆದ ಊಟನೋ ಅಥವಾ ಬೀಗರ ಊಟನೋ ಏನಂತ ಗೊತ್ತಿರ್ಲಿಲ್ಲ ನನಗೆ ಫಸ್ಟ್ ಆಫ್ ಆಲ್.
ಹ್ಮ್ ಹ್ಮ್ ಒಟ್ಟು ಊಟ ಮಾಡ್ಕೊ ಬಂದಿಯಲ್ಲ ಬಿಡು. ಹಾ
ಮಟನ್ ಮಾತ್ರ ಕೇಳಿ ಕೇಳಿ ಬೇಡ ಅಂದಂಗೂ ಹಾಕ್ತಾರೆ, ಬೇಡ ಅಂದಂಗೂ ಹಾಕ್ತಾರೆ.
ಹಾ ಇರ್ಲಿ, ಯಾರ್ದ್ ಮನೇದ್ ಆಗ್ಬೇಕು ಅಂತ ಹೇಳಿ ಸರ್ ಸರಿಯಾಗಿ ತಿನ್ಕೊ ಬಂದ್ಬಿಟ್ಟಿಯಲ್ಲ.
ಏ ಮತ್ತೆ
ಆಯ್ತು ಬಿಡು, ಬಾಯ್ ಗೈಸ್. ಇವಾಗಷ್ಟೇ ನಮ್ದು ಊಟ ಆಯ್ತು. ಏನ್ ತಿಂದ್ಯಾ ಸ್ಪೂ?
ಮಸಾಲೆ ದೋಸೆ.
ಗೈಸ್ ಅವಳು ಮಸಾಲೆ ದೋಸೆ, ನಾನು ಊಟ. ಓಕೆ ಇಬ್ರು ಶೇರ್ ಮಾಡ್ಕೊಂಡು ತಿಂದ್ವಿ. ಆದ್ರೂ ಬೇಜಾರಾಗ್ತಿದೆ ಗಾಯ್ಸ್ ವೆಜ್ ತಿನ್ನಕ್ಕೆ.
ಅವಳು ಇವತ್ತು ಪೂರಾ ತಿನ್ನೋತನ ಹಿಂಗೆ. ನೈಟ್ ಅವಳು ವಿಡಿಯೋ ಅದೆಲ್ಲ ಆ್ಯಡ್ ಮಾಡ್ತಾಳೆ ತಗೊಳ್ಳಿ.
ನಾನಿದು ಇದು ಬಿಚ್ತೀನಿ guys. Okay I will continue. Sprite ಇದೆ, ಸ್ಪ್ರೈಟ್ ಕುಡಿಯೋಣ.
ಇಟ್ಕೊಳ್ಳ.
ಮತ್ತಿನ್ನ ಪ್ಲೇಸ್ ಇದೆ ಕಬ್ಬಾಳಮ್ಮ ಬಿಟ್ರೆ? ಇದು ಸಂಗಮ, ಇದು ಮುತ್ತತ್ತಿ. ಮುತ್ತತ್ತಿ ಲೇಟ್ ಆಗ್ಬೋದು.
ಮುತ್ತತ್ತಿ ದೂರ ಆಯ್ತಿತ್ತ.
ಹಾ, ಬೆಂಗಳೂರು ಲೇಟ್ ಆಗ್ಬೋದು.
See you, bye.
One eternity later.
Hello guys, here I end my vlog. Don't forget to like, share and comment to Sushma Pawar YouTube channel for daily vlogs and other contents. Hope you like my video. Bye.
ಅಷ್ಟೇ.